ಹಲೋ, ನಮಸ್ಕಾರ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಈರುಳ್ಳಿ ಬಜ್ಜಿ ಅಥವಾ ಈರುಳ್ಳಿ ಪಕೋಡ ಮಾಡೋಣಂತ. ನಾನು ಮೊದಲಿಗೆ ಇಲ್ಲೇ ಎಣ್ಣೆ ಬಿಸಿ ಇಟ್ಕೊಂಡ್ಬಿಡ್ತೇನೆ ರೀ ನಾನು. ಯಾಕಂದರೆ ಈರುಳ್ಳಿ ಕಲಸಿದ ತಕ್ಷಣ ಹಾಕೋದು, ಅದನ್ನೇನು ನೆನೆಸ ಇಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ನೆನೆಸಿಟ್ರೆ ಈರುಳ್ಳಿ ಸ್ಮೂತಾಗಿ ಬಿಡ್ತಾವೆ. ಅದ್ರೊಳಗೆ ಕಲಸಿದ ತಕ್ಷಣ ಮಾಡಿದ್ರನ ಕ್ರಿಸ್ಪಿಯಾಗಿ ಆಗ್ತಾವೆ. ಇಲ್ಲೇ ಉದ್ದುದ್ದಕ್ಕೆ ಹೆಂಚ್ಕೊಂಡು ನೋಡಿರಿ ನಾನು ಒಂದು ನಾಲ್ಕು ದೊಡ್ಡ ಈರುಳ್ಳಿನ ಕಟ್ ಮಾಡಿ ತೊಗೊಂಡನು. ಒಂದು ಬೌಲಷ್ಟು ಕಡಲೆ ಹಿಟ್ಟು ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ಒಂದು ನಾಲ್ಕು, ನಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ಸ್ವಲ್ಪ ಇಲ್ಲೇ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳಕತ್ತನು. ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳಕ್ತೇನೆ ನೋಡಿರಿ ನಾನು. ಇದನ್ನು ಅಚ್ಚ ಖಾರದ ಪುಡಿ ಬಿಡ್ಬೋದು, ಉಪ್ಪು ಅಷ್ಟನ್ನು ಹಾಕ್ಬೋದು. ಆದ್ರೆ ನಾನು ಸ್ವಲ್ಪ ಖಾರ ಉಪ್ಪು ಎರಡೂ ಇರಲಿ ಅಂಥೇಳಿ ಒಂದು ಸ್ಪೂನ್ ಹಾಕ್ಕೊಂಡನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ನೋಡಿರಿ. ಒಂದು ಸ್ವಲ್ಪ ಉಪ್ಪು ಹಾಕೋದು. ಆಮೇಲೆ ಇಲ್ಲಿ ಅಜ್ವಾನ್ ಹಾಕ್ಕೊಳಕತ್ತೇನೆ ನೋಡಿರಿ ಒಂದು ಸ್ಪೂನ, ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳಕ್ತನು. ಟೇಸ್ಟ್ ಆಗ್ತಾವ್ರಿ ಇವು ನೋಡಿರಿ. ನೀವು ಸಾಯಂಕಾಲತಿ ಮಾಡ್ಕೊಂಡು ತಕ್ಷಣ ಮಾಡ್ಕೋಬೋದು. ಅವೇನು ನೆನೆಸ್ಬೇಕನ್ನಂಗಿಲ್ಲ, ಹಿಟ್ಟ ಏನಿಲ್ಲ. ಬೇಕು ಅಂದ್ಕೊಂಡಾಗ ಮಾಡ್ಕೊ ಒಂದು ಹತ್ತು ಹದಿನೈದು ನಿಮಿಷ ಒಳಗೆ ಆಕತಿ. ಇಲ್ಲೇ ನಾನು ಇದನ್ನು ಸ್ವಲ್ಪ ಒಂದು ಸ್ಪೂನ್, ಒಂದು ಟೇಬಲ್ ಸ್ಪೂನಲ್ಲೇ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ನೋಡಿರಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಗಲೇ ನಾ ಎಣ್ಣೆ ಬಿಸಿ ಇಟ್ಟಿದ್ನಲ್ಲ ರೀ, ಅದ್ರಾಗಿಂದ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಇದಕ್ಕೆ ತೆಗೆದು ಬಿಸಿ ಎಣ್ಣೆ ಹಾಕೊಳಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಪಳ್ಳಾಗ್ತಾವೆ ಅಂಥೇಳಿ ಒಂದು ಸ್ವಲ್ಪ ಹಾಕೋದಷ್ಟೆ. ಬಿಸಿ ಇರ್ತೈತಿ. ಮೇಲೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಖಾರ, ಉಪ್ಪು, ಆಮೇಲೆ ಎಣ್ಣೆ ಎಲ್ಲನೂ ಉಪ್ಪದ ಈರುಳ್ಳಿಗೆಲ್ಲನೂ ಸರಿಯಾಗಿ ಎಲ್ಲನೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕ್ರಿ ಇದನ್ನು. ಒಮ್ಮೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಯಾಕಂದ್ರೆ ನಾವು ನೆ ಕಲಿಸಿಟ್ಟ ಮೇಲತ್ತ ಈರುಳ್ಳಿ ನೀರು ಬಿಡ್ತೈತೆ. ಮತ್ತು ಒಂದು ತ ಮಾಡೋ ಹದಕ್ಕೆ ಅಷ್ಟು ಕರೆಕ್ಟಂಗೆ ಆಗೋಂಗೆ ನೋಡ್ಕೊಂಡು ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಎಣ್ಣೆ ಬಿಸಿ ಆಗೈತೆ ನೋಡ್ರಿ ಇಲ್ಲೇ. ಒಂದು ಸ್ವಲ್ಪ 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 ಹಿಟ್ಟು ತೊಗೊಂಡು ಹಿಂಗೆ ಅಂಗೈಯಾಗ ಅಗಲು ಮಾಡಿದಂಗೆ ಮಾಡೇ ಹಾಕ್ಬೇಕು ರೀ. ತೀರಾ ಹಿಂಗೆ ಬಜ್ಜಿ ಥರ ರೌಂಡ್ ರೌಂಡ್ ಹಾಕಿದ್ರೆ ಒಳಗಡೆ ಈರುಳ್ಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಒಳಗಡೆ ಈರುಳ್ಳಿ ಸ್ಮೂತ್ ಉಳಿತಾವೆ. ಈ ಥರ ಆದರೆ ಎಲ್ಲ ಕ್ರಿಸ್ಪಿ ಆಗ್ತವೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಅಗಲಂಗೆ ಅಗಲಂಗೆ ಮಾಡಿ ಹಾಕಕತ್ತೀನಿ ನೋಡಿರಿ ಈ ಥರ. ಎಣ್ಣೆ ಎಣ್ಣೆನ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕರಿಬೇಕು ರೀ ಇವನ್ನ. ಭಾಳ ತೀರಾ ಹೈ ಇಟ್ಟು ಬಿಸಿ ಮಾಡಿದ್ರೆ ಜಲ್ದಿ ಕರಿತಾವು, ಒಳಗಡೆ ಹಿಟ್ಟು ಹಸಿ ಉಳಿತೈತೆ ಅಂಥೇಳಿ ಗ್ಯಾಸ್ ಸ್ವಲ್ಪ ಸ್ಲೋ ಆಗಿ ಇಟ್ಕೋಬೇಕು. ಒಂದು ಸ್ವಲ್ಪ ಬಬಲ್ಸ್ ಕಮ್ಮಿ ಆಗೋಣಂತಲೇ ತಿರುವಿ ಹಾಕಾಕತ್ತೀನಿ ನೋಡ್ರಿ ಇಲ್ಲಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿದು ತಕೊಂಡ್ರೆ ರೆಡಿ ಆಕ್ಕವ್ರಿ. ಏನೋ ಏನು ಟೈಮ್ ಏನು ಜಾಸ್ತಿ ತೊಗೊಳಂಗಿಲ್ಲ, ಬೇಕನ್ಸಿದಾಗ ಪಟ್ನ ಮಾಡ್ಕೋಬೋದು.
ಗೋಲ್ಡನ್ ಬ್ರೌನ್ ಬರೋ ತನಕ ಕರ್ದು ತಗೋತೀನಿ ನೋಡಿರಿ ನಾನು. ಈ ಮಳೆಗಾಲದಾಗ ಸಂಜೆ ಚಹಾ ಜೊತೆ ಸ್ವಲ್ಪ ಮಾಡ್ಕೊಂಡ್ರೆ ಮಸ್ತ್ ಅನ್ನಿಸ್ತಾವೆ ರೀ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಇಟ್ಟರೂ, ಒಂದು ಅರ್ಧ ಗಂಟೆ ಅಷ್ಟು ಹಾಂ ಅಷ್ಟೇ ಇಟ್ಟರೂ ಒಂದು ಸ್ವಲ್ಪ ಕ್ರಿಸ್ಪಿ ಆಗಿರ್ತಾವೆ, ಜಲ್ದಿ ಸ್ಮೂತ್ ಆಗಂಗಿಲ್ಲ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟು ಹಾಕೋದು. ಕರ್ದವು ಗೋಲ್ಡನ್ ಬ್ರೌನ್ ಬರೋ ಬಂದ್ರೆ ಅಷ್ಟು ಕರ್ದ ತಕೋತ ನೋಡಿರಿ. ಅದೇ ರೀತಿ ಇನ್ನೊಂದು ಸರಿ ಹಾಕಾಕತ್ತೆ ನೋಡಿರಿ ಇಲ್ಲಿ ಮತ್ತು ನಾನು. ಸ್ವಲ್ಪ ಅಗಲಗಲವಾಗಿ ಹಾಕಿರನ ಜಲ್ದಿ ಕರಿತಾವಂತೇಳಿ ಸ್ವಲ್ಪ ಅಗಲಗಲ ಹಾಕಾಕತ್ತೆ ನೋಡಿರಿ ನಾನು. ಒಂದು ಸ್ವಲ್ಪ ಮ್ಯಾಗಿನ ಗುಳುಗಳೆಲ್ಲ ಕಮ್ಮಿ ಆತಂದ್ರೆ ತಿರುವಿ ಹಾಕ್ಕೋಬೇಕ್ರಿ ಅವನ್ನ. ಟೇಸ್ಟ್ ಅನ್ನಿಸ್ತಾವ್ರಿ ಇವ. ಈಗ ನಾ ಹಿಂಗೆ ಹೇಳಿದ್ದ ಮೆಜರ್ಮೆಂಟ್ ಒಳಗೆ ಮಾಡಿ ನೋಡಿರಿ ನೀವು. ನಾನು ಕ್ರಿಸ್ಪಿ ಅನಿಸಿದ್ದು ಅದಕ್ಕೋಸ್ಕರನ ಇದನ್ನ ಶೇರ್ ಮಾಡಿದ್ರೆ ಆತಂತ ಹೇಳಿ ಹಿಡಿಯೋ ಹಾಕೀನಿ ನೋಡಿರಿ. ಅದೇ ಥರ ಗೋಲ್ಡನ್ ಬ್ರೌನ್ ಅದಿಲ್ಲ ತಗೊಂಬಿಡೋದು. ಇದೇ ಥರ ಎಲ್ಲನೂ ಮಾಡ್ತೇನೆ ನೋಡಿರಿ ನಾನು. ಎಲ್ಲನೂ ರೆಡಿ ಅದು ನೋಡಿರಿ. ನೋಡಿರಿ, ಸಂಜೆ ಒಂದು ಕಪ್ ಚಹಾ ಜೋಡಿ ತಿಂದ್ರೆ ಮಸ್ತ್ ಇರ್ತಾವೆ. ಇನ್ನೂ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ, ನಿಮ್ಮ ಅಮೂಲ್ಯವಾದ ಟೈಮ್ ನನಗೋಸ್ಕರ ಕೊಟ್ಟದಕ್ಕಾಗಿ ಧನ್ಯವಾದಗಳು.